ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಬಂದು ಯೋಗ ಎಂದರೇನು, ಶ್ರೀಕೃಷ್ಣ ಭಗವಾನರು ಯೋಗವನ್ನು ಏನೆಂದು ಹೇಳಿದ್ದಾರೆ, ಬನ್ನಿ ತಿಳಿದುಕೊಳ್ಳೋಣ. ಯೋಗ ಅಂದರೆ ನಾರ್ಮಲ್ ಆಗಿ ಎಲ್ಲರಿಗೂ ಎಕ್ಸಸೈಸ್ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತ ಅದಲ್ಲ, ಅದೊಂದೇ ಅಲ್ಲ. ಯೋಗ ಪದದ ಅರ್ಥ ಏನಂದರೆ ಕೂಡಿಸುವುದು, ಮಿಲನ ಅಥವಾ ಜೋಡಿಸುವುದು, ಹೀಗೆ ಬರುತ್ತೆ. ಇದು ಯೋಗ ಅನ್ನೋ ಪದ ಸಂಸ್ಕೃತ ಮೂಲದಿಂದ ಬಂದಿದೆ, ಯುಜ್ ಎಂಬ ಪದದಿಂದ ಬಂದಿದೆ. ಈ ಯೋಗದ ಬಗ್ಗೆ ಹಲವಾರು ಗುರುಗಳು ಹಾಗೂ ಮಹರ್ಷಿಗಳು ಅವರದ್ದೇ ಆದ ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಅದೇನೆಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಯೋಗಶಾಸ್ತ್ರ ಪಿತಾಮಹ ಪತಂಜಲಿ ಮಹಾಗುರುಗಳು ಯೋಗದ ಬಗ್ಗೆ ಏನೆಂದು ಹೇಳಿದ್ದಾರೆ ನೋಡೋಣ. ಅವರು ಯೋಗವನ್ನು ಚಿತ್ತವೃತ್ತಿ ನಿರೋಧ ಎಂದು ಹೇಳಿದ್ದಾರೆ. ಅಂದರೆ ಮನಸ್ಸು ತನ್ನ ಕೆಲಸವನ್ನು ನಿಲ್ಲಿಸುವುದು, ಕೆಲಸ ಮಾಡೋದು ನಿಲ್ಲಿಸೋದು, ಸ್ಟಾಪ್ ಮಾಡೋದು, ಅಂದರೆ ಶೂನ್ಯ ಸ್ಥಿತಿಯಲ್ಲಿರೋದು ಒಂದು ಅಂತ ಅರ್ಥ ಮಾಡ್ಕೋಬೋದು. ಇದರಿಂದ ನಾವು ಯೋಗ ಸ್ಥಿತಿಯನ್ನು ತಲುಪಬಹುದು ಎಂದು ಅದರ ಅರ್ಥ. ಎರಡನೆಯದಾಗಿ ನಮ್ಮ ವಸಿಷ್ಠ ಮಹರ್ಷಿಗಳು ಏನು ಹೇಳಿದ್ದಾರೆ ಅಂದರೆ, ಯೋಗವನ್ನು ಇವರು ಮನಸ್ಸನ್ನು ಪ್ರಶಾಂತಗೊಳಿಸುವ ಒಂದು ಕ್ರಮಬದ್ಧ ಉಪಾಯ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನಂದರೆ, it is a systematic process of calming mind. ಅಂದರೆ ಮನಸ್ಸನ್ನು ಶೂನ್ಯಗೊಳಿಸುವ ಒಂದು ಕ್ರಿಯೆ, ಮನಸ್ಸನ್ನು ಶಾಂತಿ ಸ್ಥಿತಿಯಲ್ಲಿಡೋದು ಎಂದು ಅರ್ಥ. ಮೂರನೇದಾಗಿ ನಮ್ಮ ವಿವೇಕಾನಂದರು ಯೋಗದ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಇದು ಮಾನವನನ್ನು ಒಂದು ಸಂಪೂರ್ಣ ವಿಕಾಸದ ಕಡೆಗೆ ಕರೆದೊಯ್ಯುವ ಒಂದು ಸಾಧನ ಎಂದು ಹೇಳಿದ್ದಾರೆ. ಇದರ ಅರ್ಥ ಏನಂದರೆ, ಒಂದೇ ಜನ್ಮದಲ್ಲಿ ಅಥವಾ ಕೆಲವೇ ಗಂಟೆಗಳಲ್ಲಿ ಅಥವಾ ಕೆಲವೇ ದಿವಸಗಳಲ್ಲಿ ಇದು ನಮ್ಮನ್ನು ಯೋಗ ಅನ್ನೋದು ಅತ್ಯುನ್ನತ ಸ್ಥಿತಿಗೆ ನಮ್ಮನ್ನು ತಲುಪಿಸುತ್ತಂತೆ. ಅದು ಅವರವರ ಸಾಧನೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾರ್ಯಾರು ಹೇಗೆ ಸಾಧನೆ ಮಾಡ್ತಾರೆ ಅದು ಆ ರೀತಿ ಇರುತ್ತೆ. ಅಂದರೆ ಪರಮೋನ್ನತ ಸ್ಥಿತಿಗೆ ನಾವು ಆದಷ್ಟು ಬೇಗ ನಮ್ಮ ಡೆಸ್ಟಿನೇಷನ್ಗೆ ನಾವು ತಲುಪೋದು ಎಂದು ಅರ್ಥ. ನೆಕ್ಸ್ಟು ನಮ್ಮ ಪತ್ರಿಜಿಯವರು ಏನು ಹೇಳಿದ್ದಾರೆ ಯೋಗದ ಬಗ್ಗೆ ಎಂದು ಕೇಳಿ ನೋಡೋಣ. ಪತ್ರಿಜಿಯವರು ಯೋಗವನ್ನು ಒಂದು ಉತ್ತಮ ಸ್ಥಿತಿ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ, ಯೋಗದಲ್ಲಿ ನಮ್ಮ ಮನಸ್ಸು, ಆತ್ಮ, ಬುದ್ಧಿ, ದೇಹ ಎಲ್ಲನೂ ಒಂದುಗೂಡುತ್ತದೆ. ಎಲ್ಲ ಒಂದು ಸಮಸ್ಥಿತಿಗೆ ತರೋದು, ಆ ಒಂದು ಅಲೈನ್ಮೆಂಟ್ಗೆ ತರೋದು ಅಂತ ಅರ್ಥ.
ಇದೆಲ್ಲದನ್ನು ಸಮಸ್ಥಿತಿಗೆ ತರೋದು ಅದು ತುಂಬ ಈಸಿಯಾದ ಕೆಲಸ ಅಂತೂ ಅಲ್ವೇ ಅಲ್ಲ. ಸೊ ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರ ಮೂಲಕ, ಅಂದರೆ ಧ್ಯಾನ ಸಾಧನೆಯ ಮೂಲಕ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಆಗ ನಾವು ಯೋಗ ಸ್ಥಿತಿಗೆ ಅತಿ ಬೇಗವಾಗಿ ಶೀಘ್ರವಾಗಿ ತಲುಪ್ಬೋದು ಅಂತ ಹೇಳ್ಬೋದು. ಯೋಗದಲ್ಲಿ ಧ್ಯಾನ ಮತ್ತು ಸಮಾಧಿ ಅನ್ನೋದು ತುಂಬ ಮುಖ್ಯ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಕೆಲವ್ರಿಗೆ ಯೋಗ ಧ್ಯಾನ ಎರಡೂ ಒಂದೇನಾ ಅನ್ನೋ ಒಂದು ಮನಸ್ಥಿತಿಯಲ್ಲಿರ್ತಾರೆ. ಬಟ್ ಅದಕ್ಕೆ ನಮ್ಮ ಗುರುಗಳು ಸರಿಯಾಗಿ ಹೇಳಿದ್ದಾರೆ, ಯೋಗದಲ್ಲಿ ಧ್ಯಾನ ಒಂದು ಪಾ ಒಂದು ಅಂಶ, ಒಂದು ಪಾರ್ಟ್ ಅಂತೆ ಅಷ್ಟೆ. ಧ್ಯಾನನೇ ಯೋಗ ಅಲ್ಲ. ಧ್ಯಾನ ಯೋಗ ಸ್ಥಿತಿಗೆ ಕರೆದೊಯ್ಯ ಕರೆದೊಯ್ಯೋದಕ್ಕೆ ಇದು ಒಂದು ಸಾಧನ ಅಂತ ಹೇಳಿದ್ದಾರೆ. ನೆಕ್ಸ್ಟು ನಮ್ಮ ಯೋಗಾಚಾರ್ಯ ಬಿ ಕೆ ಎಸ್ ಅಯ್ಯಂಗಾರ್ ಅವರು ಯೋಗದ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣವಾ. ಅವರು ಯೋಗನ ಒಂದು ಸಂಗೀತಕ್ಕೆ ಹೋಲಿಸಿದ್ದಾರೆ. ಹೇಗೆ ಒಂದು ಸಂಗೀತದಲ್ಲಿ ಸ್ವರ, ಮಾಧುರ್ಯ, ಲಯ ಎಲ್ಲ ಒಂದು ಕೂಡ್ಕೊಂಡಿರುತ್ತೋ ಅದೇ ರೀತಿ ನಮ್ಮ ದೇಹ ಆತ್ಮ ಒಂದಾದಾಗ ಒಂದು ಜೀವನದ ನಾದಸ್ವರನೇ ಕೂಡಿ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೂ ನಾವು ನಾವು ಯೋಗದಲ್ಲಿದ್ದು ಉಸಿರು ತೆಗೆದುಕೊಂಡಾಗ ಆ ದೇವರಿಂದ ನಮಗೆ ಆತ್ಮ ಚೈತನ್ಯ ಶಕ್ತಿ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತಂತೆ, ಆ ರೀತಿ ಅವರು ತಿಳಿಸಿದ್ದಾರೆ. ಹಾಗೂ ಇವರು ಯೋಗವನ್ನು ಒಂದು ಬೆಳಕಿನ ಜ್ವಾಲೆಗೂ ಸಹ ಹೋಲಿಸಿದ್ದಾರೆ. ಯಾಕಂದರೆ ಆ ಜ್ವಾಲೆ ಒಮ್ಮೆ ಹೊತ್ಕೊಂಡ್ರೆ ಸಾಕಂತೆ, ಅದು ಯಾವತ್ತೂ ಹಾರೋದೇ ಇಲ್ವಂತೆ, ಈ ರೀತಿ ಅವರು ತಿಳಿಸಿದ್ದಾರೆ. ನಮ್ಮ ಆ ಜ್ವಾಲೆ ಎಷ್ಟು ಪ್ರಕಾಶಮಾನವಾಗಿರುತ್ತೆ ಅಂದರೆ ನಮ್ಮ ಅಭ್ಯಾಸ ಎಷ್ಟು ಚೆನ್ನಾಗಿ ಆಗ್ತಾ ಇರುತ್ತೆ ಅದೂ ಸಹ ಅಷ್ಟೇ ಒಂದು ಶೈನ್ ಆಗ್ತಾ ಇರುತ್ತೆ ಅಂತ ಅರ್ಥ. ಒಟ್ಟಿನಲ್ಲಿ ಅವರು ಯೋಗವನ್ನು ಒಂದು ಹಳೆಯ ಪುರಾತನ ಪರಿಪೂರ್ಣ ವಿಜ್ಞಾನ ಎಂದು ಕರೆದಿದ್ದಾರೆ. ಇದು ಮನುಕುಲದ ವಿಕಾಸಕ್ಕೆ ತುಂಬ ಅತ್ಯಗತ್ಯವೆಂದು ತಿಳಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಯೋಗದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳಿದೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ತಿಳಿದುಕೊಳ್ಳೋಣ. Okay, thank you, bye. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada.